Hi friends, welcome to my YouTube channel Srishti Drishti ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಫ್ರೆಂಡ್ಸ್, ಇವತ್ತಿನ ವಿಷಯ ಬಂದು ನಿಮ್ಮೆಲ್ಲರಿಗೂ ತಮ್ಲೈನ್ ನೋಡಿ ಆಲ್ರೆಡಿ ಗೊತ್ತಾಗಿದೆ. ಹೌದು, ಒಬ್ಬರು ಯೂಟ್ಯೂಬರ್ ಬಗ್ಗೆ ಮಾತಾಡ್ತಾ ಇದ್ದೀನಿ ನಾನು. ಒಬ್ಬ ಸಣ್ಣ ಯೂಟ್ಯೂಬರ್ ಬಗ್ಗೆ ಮಾತಾಡ್ತಾ ಇದ್ದೀನಿ. ಅವರು ಇನ್ನೂ ಕೂಡ ಇಲ್ಲಿದ್ದಾರೆ. ಸ್ವಲ್ಪ ಅವ್ರನ್ನ ಇವಾಗ ಇಲ್ಲಿಗೆ ತರಬೇಕು ಅಂತ ಹೇಳಿ ನಾನು ಇವತ್ತಿನ ಒಂದು ವಿಡಿಯೋನ ಮಾಡ್ತಾಯಿದ್ದೀನಿ. ಯಾವುದೇ ನಾನು ಒಂದು ಒಬ್ಬರು ಯೂಟ್ಯೂಬರ್ ಬಗ್ಗೆ ಮಾತಾಡಬೇಕಾದ್ರೆ ನನಗೆ ತುಂಬ ಜನ ಇನ್ಸ್ಟಾದಲ್ಲೆಲ್ಲ ಮೆಸೇಜ್ ಮಾಡಿದರು, ಪ್ರಮೋಟ್ ನಿಮ್ಮದೇ ಚಾನಲ್ಲು ಇನ್ನೂ ಸ್ಯಾಲ್ರಿನೇ ಬಂದಿಲ್ಲ, ಆಗಲೇ ಪ್ರಮೋಟ್ ಮಾಡ್ತಾಯಿದ್ದೀರಲ್ಲ, ಎಷ್ಟು ದೂರ ತೊಗೊಂಡಿದ್ದೀರಾ ಏನು ಅಂತ ಹೇಳಿ. ನಾನು ಯಾವುದೇ ಅವ್ರ ಕಡೆಯಿಂದ ಒಂದು ಸಪೋರ್ಟ್ ಕೂಡ ಬಯಸ್ತೇನೆ ನಾನು ವಿಡಿಯೋನ ಮಾಡ್ತಾ ಇರೋದು. ಏಕೆಂದರೆ ನಾನು ಇಲ್ಲಿದ್ದೋಳೇ ಇವಾಗ ಸ್ವಲ್ಪ ಇಲ್ಲಿಗೆ ಬಂದಿದ್ದೀನಿ, ಇನ್ನೂ ಇಲ್ಲಿಗೆ ಬೆಳೆದಿಲ್ಲ ನಾನು. ಇಲ್ಲಿಂದ ಇಲ್ಲಿಗೆ ಇವಾಗ ಸ್ವಲ್ಪ ಒಂದು ಏನೋ ಕಪ್ಪೆ ಚುಪ್ಪು ಕಪ್ಪೆ ಚುಪ್ಪು ಇವಾಗ ಸ್ವಲ್ಪ ಬಾಯಿ ಬಿಟ್ಟಿದೆ ಹೊರಗಡೆ ಬರೋದಕ್ಕೆ ಅಂತ ಹೇಳಿ ಇಷ್ಟಿದ್ದೀನಿ ನಾನಿನ್ನು, ಇನ್ನೂ ಇಷ್ಟೆತ್ರ ಬೆಳೆದಿಲ್ಲ ನಾನು. ಒಂದು ಅನುಭವ, ಒಂದು ನಾನು ಒಂದು ಮೂರ್ನಾಲ್ಕು ವರ್ಷದಿಂದ ಈ ವೈ ಟಿಯಲ್ಲಿ ಇರೋದ್ರಿಂದ ಒಂದು ಅನುಭವ. ಇಷ್ಟೊತ್ತಿಗೆ ನಂದು ಹಳೆ ಚಾನಲ್ ಇದ್ದಿದ್ದರೆ ಇಷ್ಟೊತ್ತಿಗೆ ಆವಾಗಲೇ ನಾನು ಒಂದು ನಾಲ್ಕೈದು ಸರಿ ಪೇಮೆಂಟ್ ತಗೋಬೋದಾಗಿತ್ತು. ಯಾಕಂದರೆ ಒಂದೂವರೆ ತಿಂಗಳಿಗೆ ನನಗೆ ಒಂದು ಐವತ್ತು ಡಾಲರ್ ಕಂಪ್ಲೀಟ್ ಆಗಿತ್ತು. ತುಂಬ ಜನ ಮೆಂಬರ್ಶಿಪ್ ತೊಗೊಂಡಿದ್ರು, ನನಗೆ ಜಾಸ್ತಿ ಅಮೌಂಟನ್ನೇ ಮೆಂಬರ್ಶಿಪ್ಗಳೆಲ್ಲ ತೊಗೊಂಡಿದ್ರು ಶುರುವಿನಲ್ಲಿ. ಆದ್ದರಿಂದ ಅದು ಈಗ ಇದ್ದಿದ್ದರೆ ನನಗೆ ಪೇಮೆಂಟ್ ಬರ್ತಿತ್ತು. ಆವಾಗ ನಾನು ಕೂಡ ಸ್ವಲ್ಪ ಇಲ್ಲಿದ್ದೀನಿ ಅಂತಲೇ ಹೇಳ್ಕೊಬೋದಾಗಿತ್ತು. ಆದರೆ ನಾನು ಇನ್ನೂ ಇಲ್ಲಿಗೆ ಹೋಗಿಲ್ಲ, ಇಲ್ಲೇ ಇದ್ದೀನಿ. ಕಾರಣಾಂತರದಿಂದ ಆ ಚಾನಲ್ ಸ್ವಲ್ಪ ಈ ರೀತಿ ಆಯಿತು. ಇವಾಗ ಬಿಡಿ, ನನ್ನ ಚಾನಲ್ ಬಗ್ಗೆ ಬಿಡಿ, ನಾನು ಇನ್ನೊಬ್ರ ಬಗ್ಗೆ ಮಾತಾಡ್ತಾ ಇದ್ದೀನಿ. ನಾವು ಹೇಳೋದು ಒಂದು, ನಾವು ಒಂದು ಕುಟುಂಬಕ್ಕೆ ಅಂತ ಬಂದಾಗ, ಈಗ ವೈಟಿ ಜರ್ನಿ ಅಂತ ಬಂದಾಗ ಒಂದು ಫ್ಯಾಮಿಲಿ ಥರ ನಾವು ಇವಾಗ ಡೈಲಿ ಲೈವಲ್ಲಾಗಿರ್ಬೋದು, ವಿಡಿಯೋದಲ್ಲಾಗಿ ನೋಡಿ ಕಮೆಂಟ್ ಮಾಡೋದಾಗಿರ್ಬೋದು, ಈ ರೀತಿ ಬೆಳ್ಕೊಂಡು ಬಂದಾಗ ಏನಾಗುತ್ತೆ ಅಂದರೆ ನಾವು ಒಂದು ಫ್ಯಾಮಿಲಿ ಥರ ಆಗ್ತೀವಿ, ಸ್ವಲ್ಪ ಕ್ಲೋಸ್ ಆಗ್ತೀವಿ. ಒಬ್ಬರು ಒಂದಿನ ವೀಡಿಯೋ ನೋಡಿಲ್ಲ, ಅವರು ವೀಡಿಯೋದಲ್ಲಿ ಕಮೆಂಟ್ ಮಾಡಿಲ್ಲ, ಡೈಲಿ ಮಾಡ್ತಿದ್ದವರು ಅಂದರೆ ಅಯ್ಯೋ ಇವತ್ತು ಯಾಕೋ ಅವರು ವೀಡಿಯೋದಲ್ಲಿ ಕಮೆಂಟೇ ಮಾಡಿಲ್ಲ, ವೀಡಿಯೋ ನೋಡಿಲ್ಲ ಅವರು, ಏನಾಯಿತು ಎತ್ತಾಯಿತು ಅನ್ನೋದು ಒಂದು ಮನೋಭಾವನೆ ಇರುತ್ತೆ, ಹೌದಲ್ವಾ? ಹಾಗೆ ಕೂಡ ನಾವು ಈ ಒಂದು ವೈಟಿ ಜರ್ನಿಲಿ ಬಂದಿದ್ದೀವಿ ಅಂದರೆ ಒಂದು ಕುಟುಂಬ, ಆ ಕುಟುಂಬದಲ್ಲಿ ಒಬ್ಬರು ನಮ್ಮಿಂದ ನಾವು ಸ್ವಲ್ಪ ಇಷ್ಟಿದ್ದೀವಿ ಅಂತಂದರೆ ಅವ್ರು ಇನ್ನೂ ಇಲ್ಲೇ ಇದ್ದಾರೆ, ಈ ರೀತಿಯೇ ಇದ್ದಾರೆ ಅಂದಾಗ ಅವ್ರನ್ನೂ ಸ್ವಲ್ಪ ನಾವು ಈ ರೀತಿ ಕೈ ಜೋಡಿಸಿ ಸ್ವಲ್ಪ ಮೇಲೆ ಕರ್ಕೊಂಡೋಗೋವಂಥ ಕೆಲಸನ ಮಾಡೋಣ ಅಂತ ಹೇಳಿ ಒಂದು ವಿಡಿಯೋನ ಮಾಡ್ತಾಯಿದ್ದೀನಿ. ಯಾವುದೇ ಉದ್ದೇಶಪೂರ್ವಕಕ್ಕಾಗಿ ವ್ಯೂಸ್ಗಾಗಲಿ, ನಾನು ಯಾ ಒಂದು ವಾಚವ್ರಿಗಾಗಲಿ ಯಾವುದೇ ಆಗಲಿ ವಿಡಿಯೋ ಮಾಡ್ತಾಯಿಲ್ಲ. ತುಂಬ ದಿವಸದಿಂದ ನಾನು ನೋಡ್ತಾಯಿದ್ದೀನಿ ಧೃತಿಯವ್ರನ್ನ.
ನಾನು ಅವ್ರದ್ದು ಚಾನಲ್ ನೇಮು ಎಲ್ಲ ಪಕ್ಕದಲ್ಲಿ ಬರುತ್ತೆ ನೋಡಿ. ತುಂಬ ದಿವಸದಿಂದ ನೋಡ್ತಾ ಇದ್ದೀನಿ, ಇವತ್ತು ನೆನ್ನೆ ಮೊನ್ನೆಯಿಂದ ನೋಡ್ತಾ ಇಲ್ಲ, ತುಂಬ ದಿವಸದಿಂದ ನೋಡ್ತಾ ಇದ್ದೀನಿ ನಾನು. ಎಲ್ಲರೂ ಲೈವ್ ಹೋಗ್ತಾರೆ, ಸಪೋರ್ಟ್ ಮಾಡ್ತಾರೆ, ಆದರೆ ಅವ್ರು ಲೈವ್ ಮಾಡಿದ್ರೆ ಯಾರೂ ಇರೋದಿಲ್ಲ. ಮತ್ತು ಅವ್ರ ವೀಡಿಯೋ ಕೂಡ ಒಂದು ಐವತ್ತು ಅರವತ್ತು ಮೇಲೆ ವ್ಯೂಸು ಹೋಗ್ತಾನೇ ಇಲ್ಲ. ಯಾಕೆ ಅಂದರೆ ಎಲ್ಲರೂ ನಾವೆಲ್ಲರೂ ನೋಡಿ ಕೈ ಜೋಡಿಸಿದ್ರೆ ಕಣೆ ಅವ್ರದ್ದು ಮುಂದೆ ಹೋಗುತ್ತೆ ಅನ್ನೋದು. ನಾನು ಒಬ್ರಿಗೆ ಹೇಳೋದು, ಒಂದು ವೀಡಿಯೋ ಒಬ್ರದ್ದು ನೋಡಬೇಕಾದ್ರೆ ಫುಲ್ಲು ನೋಡಿ. ಒಬ್ಬರು ನಾವು ಫುಲ್ ವೀಡಿಯೋ ನೋಡಿದ್ರೆ, ಒಂದು ಮೂರು ನಿಮಿಷದ್ದು ಫುಲ್ ವೀಡಿಯೋ ನೋಡಿದ್ರೆ ಅದು ಐದರಿಂದ ಹತ್ತು ಜನಕ್ಕೆ ರೀಚ್ ಆಗುತ್ತೆ. ಸ್ಕಿಪ್ ಮಾಡಬೇಡಿ. ಮೂರು ನಿಮಿಷದ್ದಾಗಲಿ, ಮೂರು ನಿಮಿಷದ ವೀಡಿಯೋನ ನೀವು ಕೇಳೋದಕ್ಕೆ, ಅದು ನೋಡೋದಕ್ಕಾಗಿಲ್ಲ, ಕೇಳೋದಕ್ಕಾಗಿಲ್ಲ ಅಂದರೆ ಆನ್ ಮಾಡಿಬಿಡಿ. ಲಾಸ್ಟ್ ಎಂಡಿಂಗಲ್ಲಿ ಕಮೆಂಟ್ನ ಮಾಡಿ ಅಂತ ಕೇಳ್ಕೊತೀನಿ. ಅವ್ರಿಗೆ ಸಪೋರ್ಟ್ ಮಾಡೋಣ ಅಂತ ಕೇಳ್ಕೊತಾ ಇದ್ದೀನಿ. ಪ್ಲೀಸ್ ಫ್ರೆಂಡ್ಸ್, ಎಲ್ಲರೂ ಕೈ ಜೋಡಿಸಿ ಅವ್ರಿಗೆ ಸಪೋರ್ಟ್ ಮಾಡೋಣ. ಅವ್ರ ಲೈವ್ಗೂ ಬನ್ನಿ ಹೋಗೋಣ. ಮತ್ತು ಅವರ ವೀಡಿಯೋ ನೋಡಿ ಕಮೆಂಟ್ ಮಾಡಿ, ಅವರು ಕೂಡ ನಿಮ್ಮ ವೀಡಿಯೋಸ್ನ ನೋಡಿ ಕಮೆಂಟ್ ಮಾಡ್ತಾರೆ ಅಂತ ಕೇಳ್ತಾ ಇದ್ದೀನಿ. ನನ್ನ ಲೈವಿಗೆ ಬರ್ತಾರೆ, ನಾನು ದಿನಕ್ಕೆ ಹತ್ತು ಸರಿ ಲೈವ್ ಮಾಡಿದ್ರು ಹತ್ತು ಸರಿನೂ ಬರ್ತಾರೆ, ಅವರು ಸಪೋರ್ಟ್ ಮಾಡ್ತಾರೆ. ಒಂದು ಅವರು ಕ್ಯಾಂಟೀನ್ ನಡೆಸ್ತಾರೆ, ಎರಡು ಸಣ್ಣ ಪುಟ್ಟ ಮಕ್ಕಳಿದ್ದಾವೆ, ಹೆಣ್ಮಕ್ಳು. ಕ್ಯಾಂಟೀನ್ ಕೆಲಸನೇ ತುಂಬ ಇರುತ್ತೆ, ಮನೇಲಿ ಅತ್ತೆ ಮಾವ ಕೆಲಸ ಇರುತ್ತೆ, ಮನೆ ಜವಾಬ್ದಾರಿ, ಮಕ್ಕಳು ಜವಾಬ್ದಾರಿ, ಇಷ್ಟೆಲ್ಲ ಮೇಂಟೈನ್ ಮಾಡಿಕೊಂಡು ನಾನು ಏನಾದರೂ ಒಂದು ಸಾಧನೆ ಮಾಡಬೇಕು ಅಂತ ಹೇಳಿ ಒಂದು YouTube ಚಾನಲ್ನ ಓಪನ್ ಮಾಡಿದ್ದಾರೆ. ಅದು ಸ್ವಲ್ಪ ನಾವು ಅವ್ರಿಗೆ ಒಂದು ಉಗುರು ಕಸ್ ಕಣ್ಣಷ್ಟು ಹೆಲ್ಪ್ ಮಾಡೋಣ ಅಂತ ಕೇಳ್ಕೊತಾ ಇದ್ದೀನಿ. ಪ್ಲೀಸ್ ಫ್ರೆಂಡ್ಸ್, ಎಲ್ಲರೂ ಸಪೋರ್ಟ್ ಮಾಡಿ, ಎಲ್ಲರೂ ಕೈ ಜೋಡಿಸಿ ಅಂತ ಕೇಳ್ಕೊತಾ ಇದ್ದೀನಿ. ಅವರ ವೀಡಿಯೋ ನೋಡಿ ಕಮೆಂಟ್ ಮಾಡಿ ಪ್ಲೀಸ್ ಅಂತ ಕೇಳ್ಕೊತಾ ಇದ್ದೀನಿ. ಲೈವ್ಗೆ ಬನ್ನಿ, ಹತ್ತು ನಿಮಿಷ ಇಲ್ಲಾಂದರೆ ಒಂದು ಐದು ನಿಮಿಷ ಪ್ರತಿಯೊಬ್ಬರು ಒಂದು ಹತ್ತತ್ತು ಮೆಸೇಜ್ ಹಾಕಿದ್ರೆ ಇಲ್ಲಿ ಬೇರೆ ಐಡಲ್ ನೋಡ್ಕೊಂಡು ಹೋದವರು ಕೂಡ ಇಲ್ಲೇನೋ ನಡೀತಾ ಇದೆ, ಇಲ್ಲಿ ಜನ ಇದ್ದಾರೆ ಅಂತ ಬರ್ತಾರೆ. ಮತ್ತು ನಾನು ಹೇಳೋದೊಂದು, ತುಂಬ ಜನ ಎಲ್ಲಿರ್ತಾರೆ, ಪ್ರತಿಯೊಬ್ಬರು ಅಲ್ಲೇ ಇರ್ತಾರೆ. ಯಾರಲ್ಲಿ ಜನ ಇರೋದಿಲ್ಲ ಅಲ್ಲಿ ಸಪೋರ್ಟ್ ಕೊಡಿ, ನಿಮ್ಮಿಂದ ಅವರು ಕೂಡ ಮೇಲೆ ಬರ್ತಾರೆ. ನಿಮ್ಮನ್ನು ಅವರು ದೇವರು ರೂಪದಲ್ಲಿದ್ದಾರೆ ಅಂತ ಹೇಳಿ ಪೂಜಿಸ್ತಾರೆ, ನೆನೆಸ್ಕೋತಾರೆ. ಅವರು ಒಂದು ಒಳ್ಳೆ ಮನಸ್ಸಿಂದ ನಿಮಗೊಂದು ಹರ್ಸಿದ್ರೆ ನೀವು ಕೂಡ ಒಂದು ಏನೋ ಒಂದು ದೇವರ ಆಶೀರ್ವಾದ ಸಿಕ್ದಂಗೆ ಆಗುತ್ತೆ ಅಂತ ಹೇಳ್ತಾ ನಿಮಗೂ ಒಳ್ಳೆಯದಾಗುತ್ತೆ ಅಂತ ಕೇಳ್ಕೊತಾ ಇದ್ದೀನಿ. ಪ್ರತಿಯೊಬ್ಬರು ಯೂಟ್ಯೂಬರ್ಸು ಎಲ್ಲಿ ಜನ ಇರೋದಿಲ್ಲ, ನಿಮ್ಮ ವೀಡಿಯೋಸ್ ನೋಡಿದಂಥವ್ರು ಅವರು ಅವ್ರಿಗೆ ಹೋಗಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ನಾನು ಕೂಡ ಇಷ್ಟು ಬೇಗ ತುಂಬ ಜನ ಕೇಳಿದ್ದಾರೆ, ತುಂಬ ಜನ ನನ್ನನ್ನು ಕೇಳಿದ್ದಾರೆ, ಇಷ್ಟು ಬೇಗ ಮೌನ ಆದ ಮೌನ ಮಾಡಿಕೊಂಡ್ರಿ ಹೇಗೆ ಹೇಗೆ ಅಂತ ಇವತ್ತಿಗೂ ಕೂಡ ಕೇಳ್ತಾ ಇದ್ದಾರೆ.
ನಾನು ಹೇಳೋದು ಒಂದು, ನಾನು ಕೂಡ ತುಂಬ ಜನಕ್ಕೆ ಸಪೋರ್ಟ್ ಮಾಡ್ತಾಯಿದ್ದೆ. ನಾನು ವ್ಯಾಪಾರದ ಹತ್ರ ನಿಂತ್ಕೊಂಡು ಕೂಡ ಸಪೋರ್ಟ್ ಮಾಡಿದ್ದೀನಿ. ಎಷ್ಟೋ ವೆಹಿಕಲ್ಗಳವರು ನನಗೆ ಕ್ಯಾಕುಸ್ ಮಕ್ಕುಗ್ದುಬಿಟ್ಟು ಹೋಗಿದ್ದಾರೆ. ಫೋನಲ್ಲಿ ಮಾತಾಡೋಕೆ ಬರ್ತೀರಾ, ವ್ಯಾಪಾರ ಮಾಡೋಕೆ ಬರ್ತೀರಾ, ರಸ್ತೆಗೆ ಬಂದು ಸಾಯೋಕೆ ಬರ್ತೀರಾ, ನಿಮ್ಮ ಬಾಯಿಗೆ ಮಣ್ಣು ಹಾಕೋಗೋರ ಅಂತ ಹೇಳಿ ನನಗೆ ಬೈದು ಕೂಡ ಹೋಗಿದ್ದಾರೆ ತುಂಬ ಜನ ನನಗೆ. ನಾನು ಹೇಳೋದೊಂದು, ನಾನು ಆ ರೀತಿ ಎಲ್ಲ ನಿಂತ್ಕೊಂಡು ಸಪೋರ್ಟ್ ಮಾಡಿ ನನ್ನ ಲೈಫ್ಗೆ ಯಾರೂ ಅಷ್ಟು ಸಪೋರ್ಟ್ ಕೊಡೋದಿಲ್ಲ. ಅದನ್ನು ಮರೆತು ಕೂಡ ನಾನು ಒಬ್ರಿಗೆ ಇನ್ನೊಬ್ರಿಗೆ ಸಪೋರ್ಟ್ ಮಾಡ್ತೀನಿ ಅಂತ ಹೇಳಿ ಒಂದು ಏನೋ ನನ್ನ ಕೈಲಾಗಿದ್ದನ್ನು ಮಾಡೋಣ ಅಂತ ಪ್ರಯತ್ನ ಮಾಡ್ತೀನಿ. ನೀವೆಲ್ಲರೂ ಕೈ ಜೋಡಿಸ್ತೀರಾ ಅಂತ ಅನ್ಕೋತಾ ಇದ್ದೀನಿ. ಅವರು ಪುಟ್ಟ ಪುಟ್ಟ ಹೆಣ್ಮಕ್ಳನ್ನ ಇಟ್ಕೊಂಡು, ಮನೇಲಿ ಅತ್ತೆ ಮಾವನ್ನ ನೋಡಿಕೊಂಡು, ಮನೆ ಜವಾಬ್ದಾರಿನ ತಗೊಂಡು, ಕ್ಯಾಂಟೀನ್ಗೂ ಕೆಲಸ ಮಾಡಿಕೊಂಡು ಇಷ್ಟೆಲ್ಲ ಮಾಡ್ತಾಯಿದ್ದೀರಾ. ಅವ್ರಿಗೂ ಒಂದು ಎಲ್ಪ್ ಮಾಡೋಣ ಅಂತ ನಿಮ್ಮೆಲ್ಲರೂ ಕೈ ಮುಗಿದು ಕೇಳ್ಕೊತಾ ಇದ್ದೀನಿ. ಅವ್ರಿಗೆ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ನನ್ನ ಮಾತಿಂದ ನಿಮ್ಗೇನಾದರೂ ಯಾರಿಗಾದ್ರೂ ಬೇಜಾರಾಗಿದ್ದರೆ ಕ್ಷಮೆ ಇರಲಿ ಅಂತ ಕೇಳ್ಕೊತೀನಿ. ತುಂಬ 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 ನಿಮ್ಮೆಲ್ರಿಗೂ ಹೃದಯಪೂರ್ವಕ ಧನ್ಯವಾದ ಧನ್ಯವಾದಗಳನ್ನ ಹೇಳ್ತಾ ಇದ್ದೀನಿ. ನನ್ನ ಚಾನಲ್ಗೆ ಯಾರೆಲ್ಲ ಸಪೋರ್ಟ್ ಮಾಡ್ತಾಯಿದ್ದೀರಾ ಅವ್ರಿಗೂ ಕೂಡ ಒಂದು ಸಣ್ಣ ಉಗುರು ಕಣ್ಣಷ್ಟು ಅವ್ರಿಗೂ ಕೂಡ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇವತ್ತಿನ ವೀಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you.